ಸೂರ್ಯಗ್ರಹ, ಅಧಿಕಾರ ಮತ್ತು ಗೌರವ. 2026ರಲ್ಲಿ ಸೂರ್ಯನ ಚಲನೆ ನಿಮಗೆ ಹೊಸ ಆತ್ಮವಿಶ್ವಾಸ ನೀಡುತ್ತದೆ. ಜನವರಿಯಿಂದ ಏಪ್ರಿಲ್ವರೆಗೆ ಕೆಲಸದಲ್ಲಿ ಗುರುತಿನ ಕೊರತೆ ಇದ್ದರೂ ಮೇನಿಂದ ನಿಮ್ಮ ಶ್ರಮವನ್ನು ಎಲ್ಲರೂ ಮೆಚ್ಚುತ್ತಾರೆ. ಸರ್ಕಾರಿ ಕೆಲಸದಲ್ಲಿ, ಆಡಳಿತ ಕ್ಷೇತ್ರದಲ್ಲಿ ಅಥವಾ ನೇತೃತ್ವದ ಹುದ್ದೆಗಳಲ್ಲಿ ಇದ್ದವರು ಹೊಸ ಮಟ್ಟ ತಲುಪುತ್ತಾರೆ. ಸೂರ್ಯ ನಿಮ್ಮ ಆತ್ಮದ ಶಕ್ತಿ, ಆದ್ದರಿಂದ ನ್ಯಾಯ, ಪ್ರಾಮಾಣಿಕತೆ ಮತ್ತು ದೃಢತೆ ಕಾಪಾಡಿ. ಶುಕ್ರಗ್ರಹ, ಪ್ರೀತಿ, ಆಕರ್ಷಣೆ ಮತ್ತು ಸಂತೋಷ. ಶುಕ್ರ ನಿಮ್ಮ ಸ್ವಾಮಿ ಗ್ರಹ. ಶುಕ್ರದ ಸಂಚಾರವು 2026ರಲ್ಲಿ ನಿಮಗೆ ಭಾವನಾತ್ಮಕ ಸುಖ ಮತ್ತು ಕಲೆಗಳಲ್ಲಿ ಪ್ರಗತಿ ತರಲಿದೆ. ಮಾರ್ಚ್ನಿಂದ ಆಗಸ್ಟ್ವರೆಗೆ ಹೊಸ ಪ್ರೀತಿ ಸಂಬಂಧಗಳು ಹುಟ್ಟಬಹುದು ಅಥವಾ ಹಳೆಯ ಸಂಬಂಧಗಳಲ್ಲಿ ಪುನರ್ಮಿಲನವಾಗಬಹುದು. ವಿವಾಹಿತ ದಂಪತಿಗಳಿಗೆ ಪರಸ್ಪರ ಅರಿವು ಹೆಚ್ಚುತ್ತದೆ, ಆದರೆ ಚಿಕ್ಕ ವಿವಾದಗಳು ಉಂಟಾದರೆ ಸಂವಹನವೇ ಶಕ್ತಿ ಎಂಬುದನ್ನು ಮರೆಯಬೇಡಿ. ಶುಕ್ರದ ಆಶೀರ್ವಾದದಿಂದ ನಿಮ್ಮ ಮುಖದಲ್ಲಿ ಪ್ರಕಾಶ, ಜೀವನದಲ್ಲಿ ಸಂತೋಷ ಮೂಡುತ್ತದೆ. ರಾಹು ಕೇತು ಸಂಚಾರ ಬದಲಾವಣೆಯ ಮಾರ್ಗ. ರಾಹು ಮೀನ ರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ ಇರುತ್ತಾರೆ. ಇದು ನಿಮ್ಮ ಆರನೇ ದ್ವಾದಶ ಅಕ್ಷದ ಮೇಲೆ ಪರಿಣಾಮ ಬೀರುತ್ತದೆ. ರಾಹು ಕೆಲಸದಲ್ಲಿ ಹೊಸ ಅವಕಾಶಗಳನ್ನು ನೀಡುತ್ತಾನೆ, ಆದರೆ ಅತಿಯಾದ ಮಹತ್ವಾಕಾಂಕ್ಷೆ ತಪ್ಪು ನಿರ್ಧಾರ ತರಬಹುದು. ಕೇತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉಂಟುಮಾಡುತ್ತಾನೆ. ನಿಮ್ಮ ಒಳಗಿನ ಶಾಂತಿಯ ಹುಡುಕಾಟ ಪ್ರಾರಂಭವಾಗುತ್ತದೆ. ಆಧ್ಯಾತ್ಮ, ಧ್ಯಾನ ಮತ್ತು ಸೇವಾ ಮನೋಭಾವದಿಂದ ನೀವು 2026ರಲ್ಲಿ ನಿಜವಾದ ತೃಪ್ತಿಯನ್ನು ಕಂಡುಕೊಳ್ಳುತ್ತೀರಿ. ಈ ಗ್ರಹ ಸಂಚಾರಗಳು ಒಟ್ಟಾಗಿ ಹೇಳುವುದು ಏನೆಂದರೆ, ತುಲಾ ರಾಶಿಯವರ ಜೀವನದಲ್ಲಿ 2026 ಒಂದು ತಿರುವಿನ ವರ್ಷ. ಹಳೆಯ ನೋವುಗಳು ನಿಮ್ಮ ಶಕ್ತಿಯಾಗಿ, ಹೊಸ ಬೆಳಕು ನಿಮ್ಮ ದಾರಿಯಾಗಿ ರೂಪಾಂತರಗೊಳ್ಳಲಿದೆ. ಇದು ನಿಮ್ಮ ಜೀವನದ ಮರುಚೈತನ್ಯದ ಕಾಲ. ಪುನಃ ನಿಮ್ಮ ಮೇಲೆ ನಂಬಿಕೆ.